ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮ ಅವರು ಕಂಡಿಡ್ದೆ ಬಿಟ್ರ ಪೂಜಾನ. ಪೂಜಾ ಸಿಕ್ಕಿ ಬದ್ಲ. ಈ ಕಡೆ ಭಾಗ್ಯ ಏನು ಮಾಡ್ತಿದ್ದಾರೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ 1 ಲಕ್ಷ ಸ್ಯಾಲ್ರಿ, 1 ಲಕ್ಷ ಸ್ಯಾಲ್ರಿ ಆಲ್ರೆಡಿ ಒಂದು ಮಂತ್ನ ಅಡ್ವಾನ್ಸ್ ಸಿಕ್ಕಿದೆ. ಸ್ಪೆಷಲ್ ಶೆಫ್ಗೆ ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ 5 ಸ್ಟಾರ್ ಹೋಟೆಲ್ನವರು. ಅದನ್ನು ಬ್ಯಾಂಕಿಗೆ ಹೋಗಿ ಡ್ರಾ ಕೂಡ ಮಾಡ್ಕೊಂಡಿದ್ದಾರೆ ಚೆಕ್ಕನ್ನು ಕೊಟ್ಟು. ಈ ಕಡೆ ಮೊದಲು ಏನಾದರೂ ಮಕ್ಕಳಿಗೆ ತೊಗೊಂಡು ಹೋಗಬೇಕು ನನ್ನ ಮೊದಲನೇ ತಿಂಗಳ ಸಂಬಳದಲ್ಲಿ, ಮೊದಲನೇ ಸ್ಯಾಲ್ರಿನಲ್ಲಿ ನಾನು ದುಡ್ದಿರೋ ದುಡ್ಡಲ್ಲಿ ಅಂತ ಭಾಗ್ಯ ಅಂದ್ಕೊಂಡು ಬೇಕ್ರಿಗೆ ಬರ್ತಾರೆ. ಹಾಗಾಗಿ ಐಸ್ ಕ್ರೀಮ್ ತೊಗೋತಾರೆ, ಸ್ವೀಟ್ಸ್ ತೊಗೋತಾರೆ. ಈ ಕಡೆ ಗುಂಡಣ್ಣ ಅಂತೂ ಫುಲ್ ಖುಷಿ ಪಡ್ತಾನೆ. ಗುಂಡಣ್ಣಂಗೆ ತೊಗೊಂಡೋಗಿ ಬಂಗಾರಿಗೆ ತೊಗೊಂಡೋಗಿಲ್ಲ ಅಂದರೆ ಖಂಡಿತ ಬಜೆಟ್ ಮಾಡ್ಕೋತಾಳೆ ಅಂದ್ಕೊಂಡು ಬಂಗಾರಿಗೆ ಇಷ್ಟ ಆಗಿರೋ ತಿಂಡಿ, ಗುಂಡಣ್ಣಂಗೆ ಇಷ್ಟ ಆಗಿರೋ ತಿಂಡಿ ಎಲ್ಲವನ್ನ ಕೂಡ ಪ್ಯಾಕ್ ಮಾಡಿಸ್ಕೋತಿರ್ತಾರೆ. ನಂತರ ಈ ಕಡೆ ಸುನಂದ ಹಾಗೆ ಕುಸುಮ ಇಬ್ಬರು ಕೂಡ ಪಾರ್ಕಿಗೆ ಬಂದಿದ್ದಾರೆ. ಅದೇ ರೀತಿ ಪೂಜಾ ಮತ್ತು ಸುಂದ್ರಿ ಕೂಡ ಪಾರ್ಕಿಗೆ ಬಂದಿದ್ದಾರೆ. ಈ ಕಡೆ ಸುಂದ್ರಿ ಅವರು ನಿಮ್ಮಮ್ಮ ಬಂದಿದ್ದಾರೆ, ಏನೋ ಬಂದ್ಬಿಡ್ತಾರೆ ದುಡ್ಡು ಅಂದರೆ ಅಂತಾರೆ ಅಂತ ಹೇಳ್ತದೆ ಅಂದಾಗ ಖಂಡಿತ ನನ್ನಮ್ಮ ಬಂದೇ ಬಂದಿರ್ತಾರೆ, ಫೋನ್ ಮಾಡಿ ನನ್ನಮ್ಮ ಏನು ಅಂತ ನನಗೆ ಗೊತ್ತಿಲ್ವ ಅಂತ ಪೂಜಾ ಹೇಳ್ತಾಳೆ. ಹಾಗಾಗಿ ಸುಂದ್ರಿ ಕೂಡ ಕಾಲ್ ಮಾಡ್ತಾರೆ. ಬಟ್ ಕಾಲ್ ರಿಸೀವ್ ಮಾಡೋದು ಕುಸುಮ ಅವರು. ಎಲ್ಲರೂ ಇದ್ದೀರಾ, ಯಾರೇ ನೀವು? ನಾವು ಆಲ್ರೆಡಿ ಪಾರ್ಕ್ ಹತ್ರ ಇದ್ದೀವಿ, ಇನ್ನೂ ಕೂಡ ನೀವು ಹೇಳಿರೋ ಜಾಗಕ್ಕೆ ಬಂದಿದ್ರು ನೀವು ಕಾಣಿಸ್ತಾನೆ ಇಲ್ವಲ್ಲ ಅಂದ ತಕ್ಷಣ ಸುಂದ್ರಿ ಅವ್ರಿಗೆ ಭಯ ಶುರು ಆಗ್ಬಿಡುತ್ತೆ. ಏನಪ್ಪ ಇದು, ಇವರಮ್ಮ ಬರ್ತಾರೆ ಅಂದ್ಕೊಂಡ್ರೆ ಕುಸುಮ ಆಂಟಿ ಬಂದಿದ್ದಾರಲ್ಲ, ಮುಗೀತು ಕತೆ, ನನ್ನ ನೋಡ್ಬಿಟ್ರಂತೂ ಹುರಿದು ಮುಕ್ಬಿಡ್ತಾರೆ. ಇಲ್ಲ ಇಲ್ಲ, ಈ ಪೂಜಂಗೆ ಹೇಳಬೇಕು ಅಂದ್ಕೊಂಡು ಈ ಪೂಜಾ ನಿಂತ್ಕೊಳ್ಳೆ, ನಿಮ್ಮ ಅತ್ತೆ ಬಂದಿದ್ದಾರೆ, ಕುಸುಮ ಅತ್ತೆ, ಕತೆ ಮುಗ್ದು ಹೋಯ್ತು, ಸಿಕ್ಕಾಕೋತೀವಿ ಬಾರೆ ಅಂತ ಹೇಳ್ತಿದ್ದಾರೆ. ಬಟ್ ಪೂಜಾ ಕೇಳಿಸ್ಕೊಳ್ದೆ ಮುಂದೆ ಹೋಗ್ತಾನೆ ಇದ್ದಾರೆ. ಇಲ್ಲಿ ಸುಂದ್ರಿ ಅವ್ರಿಗೆ ಎಷ್ಟೇ ಕೂಗಿ ಹೇಳಿದ್ರು ಪೂಜಾ ಕಿವಿಗೆ ಬೀಳೋದೇ ಇಲ್ಲ. ಇನ್ನೇನು ಮಾಡೋದು, ಇಲ್ಲಪ್ಪ ನಾನಂತೂ ಯಾಡ್ತಲ್ಲಿಲ್ಲ, ಹೋದರೆ ನನ್ನನ್ನು ಸಿಕ್ಸ್ ಹಾಕಿಸ್ಬಿಡ್ತಾರೆ, ನನ್ನ ಉರಿದು ಮುಕ್ಬಿಡ್ತಾರೆ, ನಾನಂತೂ ಇಲ್ಲಿಂದ ಎಸ್ಕೇಪ್ ಆಗೋದೇ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ ಅವರು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ನಂತರ ಇಲ್ಲಿ ಪೂಜಾ ಮಾತಾಡ್ಕೊಂಡು ಬರ್ತಾನೆ ಇದ್ದಾಳೆ, ಮೊದಲು ಹೋಗಿ ಕೊಟ್ಬಿಡ್ಬೇಕು ಅಂತ. ಈ ಸುಂದ್ರಿ ಎಲ್ಲಿದ್ಯಾ ನೀನು ಅಂತ ಹಿಂದಕ್ಕೆ ತಿರುಗಿದ್ರೆ ಸುಂದ್ರಿ ಇಲ್ವೇ ಇಲ್ಲ, ಓಡ್ತಿದ್ದಾರೆ. ಈ ಸುಂದ್ರಿ ನಿಂತ್ಕೋ, ಏನು ಎಲ್ಲೋ ಓಡ್ತಿದ್ಯಾ ಅಂತ ಕರೀತಾ ಇದ್ರು. ಸುಂದ್ರಿ ನಿಂತ್ಕೊಳ್ದೆ ಓಡೇ ಬಿಡ್ತಾರೆ. ಅಯ್ಯೋ ನಾನು ಒಬ್ಬಳೇ ಆಗ್ಬಿಟ್ನಲ್ಲ, ಈ ಸುಂದ್ರಿ ಕೂಡ ಸರಿಯಾದ ಟೈಮ್ಗೆ ಕೈ ಕೊಟ್ಲಲ್ಲ, ನಾನು ಒಬ್ಬಳೇ ಹೇಗಪ್ಪ ಇದನ್ನು ಹ್ಯಾಂಡಲ್ ಮಾಡೋದು ಅಂತ ಅನ್ಕೋತಾರೆ. ನಂತರ ಏನ್ರಿ ಸುನಂದವರೇ ಫೋನಲ್ಲಿ ನೆಟ್ಟಿಗೆ ಮಾತಾಡ್ತಾನೆ ಇಲ್ವಲ್ರಿ, ಎಲ್ಲಿದ್ದೀರಾ ಏನು ಅಂತ ಕೇಳ್ತಿದ್ರು. ಹಲೋ ಹಲೋ ಅಂತ ಹೇಳ್ತಿದ್ರು, ಸುಮ್ಮನೆ ಬರ್ತಿದಾರಲ್ಲ, ಏನು ಮಾತಾಡ್ತಾನೆ ಇಲ್ವಲ್ಲ ಅಂತ ಅನ್ಕೋತಿದ್ದಾರೆ. ನನಗೆ ಯಾಕೋ ಅವರೆಲ್ಲ ಖತರ್ನಾಕ್ ಅಂತ ಅನಿಸ್ತಿದೆ, ಮುಗೀತು, ನಮ್ಮನ್ನು ಹಿಡ್ದು ಖಂಡಿತ ಚಿನ್ನ ಒಡವೆ ಕದ್ದು ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಬನ್ನಿ ಬಿಕ್ತಿಯಮ್ಮ ಹೊಟ್ಟೋಗ್ಬಿಡೋಣ, ನೀವು ಹೇಳ್ದಾಗ ಇವ್ರು ಯಾರೋ ಕಳ್ಳರು ಅಂತ ಅನಿಸುತ್ತೆ, ಯಾರು ಪಾರ್ಕಿಗೆ ಕರೀತಾರೆ, ಫೋನಲ್ಲಿ ಕೂಡ ನೆಟ್ಟಿಗೆ ಮಾತಾಡ್ತಿಲ್ಲ, ಬನ್ನಿ ಹೋಗ್ಬಿಡೋಣ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಪೂಜಾ ಬಂದಿದ್ದೆ.
ಈ ಕಡೆ ಯಾರದು ಅಂತ ಅವ್ರು ಅನ್ಕೋತಿದ್ದಾಗೆ, ನಾನೇ ನಿಮಗೆ ಜಾಕ್ಪಾಟ್ ದುಡ್ಡನ್ನ, ಲಕ್ಕಿ ಡ್ರಾನ ಬಂದಿರೋ ದುಡ್ಡನ್ನ ಕೊಡೋಕೆ ಬಂದಿರೋದು ಅಂತ ಹೇಳಿ ಅವ್ರ ಮುಂದೆ ಎಂಟ್ರಿ ಕೊಡ್ತಾರೆ. ನೋಡ್ತಿದ್ದಾಗೆ ಭೂಜಾನ ಇಬ್ರಿಗೂ ಕೂಡ ಶಾಕ್ ಆಗ್ತದೆ. ಏನಪ್ಪ ಇದು, ಈ ವೇಷದಲ್ಲಿ ದುಡ್ಡು ಕೊಡೋಕೆ ಬಂದಿರೋದಾ ಮುಖ ಮುಚ್ಕೊಂಡು ಅಂತ. ಇಬ್ರು ಕೂಡ ಮುಖ ಮುಖ ನೋಡ್ಕೋತಾರೆ, ಕುಸುಮಾ ಆಂಟಿ ಹಾಗೆ ಸುನಂದ ಆಂಟಿ ಇಬ್ರು ಕೂಡ. ಏನ್ರಿ ಸುನಂದವ್ರೆ, ಈ ರೀತಿ ಯಾರಾದರೂ ಮುಖ ಮುಚ್ಕೊಂಡು ಬರ್ತಾರಾ? ಖಂಡಿತ ಇವರು ಕಳ್ಳರೇ ಆಗಿದ್ದಾರೆ, ಖಂಡಿತ ನಮಗೆ ಟೋಪಿ ಹಾಕೋಕೆ ಬಂದಿದ್ದಾರೆ, ಖಂಡಿತ ನಾವಂತೂ ಇವ್ರ ಕೈಗೆ ಸಿಗಲೇಬಾರ್ದು ಅಂತ ಇಬ್ರು ಕೂಡ ಮಾತಾಡ್ಕೋತಾರೆ. ನಂತರ ನಾನೇ ಬಂದಿರೋದು ನಿಮಗೆ ಜಾಕ್ಪಾಟ್ ದುಡ್ಡನ್ನು ಕೊಡೋದಕ್ಕೆ ಅಂತ ಬೇರೆ ಧ್ವನಿಯಲ್ಲಿ ಬೇರೆ ರೀತಿಯ ವಾಯ್ಸಲ್ಲಿ ಮಾತಾಡ್ತಿದ್ದಾರೆ ಪೂಜಾ. ನಂತರ ಏನದು, ಯಾರು ಈ ರೀತಿ ಮುಖ ಮುಚ್ಕೊಂಡು ಬರ್ತಾರೆ? ನಿಮಗೆ ಆಫೀಸ್ ಗೀಫೀಸ್ ಏನೂ ಇಲ್ವಾ? ಯಾರಾದರೂ ಈ ರೀತಿ ಮುಖ ಮುಚ್ಕೊಂಡು ಬರ್ತಾರಾ ಅಂತ ಹೇಳ್ತಿದ್ದಾರೆ ಈ ಕಡೆ ಕುಸುಮ ಅವರು. ಈ ಕಡೆ ಪೂಜಾ ಅಂತೂ ದಂಗಾಗ್ತಿದ್ದಾಳೆ. ಏನದು, ಕುಸುಮ ಅತ್ತೆ ಬಂದಿದ್ದಾರೆ, ಮುಗೀತು ನನ್ನ ಕತೆ, ಏನಪ್ಪ ಮಾಡಲಿ, ಅಮ್ಮ ಬರ್ತಾರೆ ಅನ್ಕೊಂಡಿದ್ರೆ ಕುಸುಮ ಅತ್ತೆ ಕೂಡ ಯಾಕಪ್ಪ ಬಂದರು ಅಂತ ಅನ್ಕೋತಿದ್ರೆ, ಈ ಕಡೆ ನೋಡ್ರಿ ಸುನಂದ್ ಅವ್ರೆ, ಮುಖ ಮುಚ್ಕೊಂಡು ಬಂದಿದ್ದಾರೆ ಅಂದರೆ ಖಂಡಿತ ಇವರು ಕಳ್ಳರೇ ಆಗಿರ್ತಾರೆ, ಹೇಗಾದರೂ ಮಾಡಿ ಇವ್ರನ್ನ ಹಿಡ್ದು ಹಾಕ್ಬೇಕು ನಾವು ಅಂತ ಹೇಳಿ ನೀವು ಕೂಡ ಒಪ್ಕೋತೀರಾ ಡೀಲ ಅಂದಾಗ ಇಲ್ಲಿ ಸುನಂದವ್ರು ಕೂಡ ಡೀಲ್, ಇಬ್ರು ಕೂಡ ಹಿಡ್ದು ಹಾಕ್ಬಿಡೋಣ ಅಂತ ಅನ್ಕೋತಾರೆ. ಹೇಳ್ರಿ, ಯಾರ್ರೀ ಆಫೀಸ್ಗೆ ಕರೀತಾರೆ ಅಂಥದ್ರಲ್ಲಿ ಯಾವ್ದಾದ್ರು ಆಫೀಸಲ್ಲಿ ಈ ರೀತಿ ಮುಖ ಮುಚ್ಕೊಳ್ಳೋ ಯೂನಿಫಾರ್ಮ್ ಇದೆಯಾ ಅಂತ ಕೇಳ್ತಿದ್ರೆ, ನಿಮ್ಗೇನು ಯೂನಿಫಾರ್ಮ್ ಇಲ್ವಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನಮ್ಮ ಹತ್ರ ಯೂನಿಫಾರ್ಮ್ ಇಲ್ಲ, ನಾವು ಆ ರೀತಿ ಎಲ್ಲ ಮುಖ ತೆರೆಯೋದಿಲ್ಲ, ನಮ್ಮ ಇದರಲ್ಲಿ ನಾವು ಇದೇ ರೀತಿ ಮುಖ ಮುಚ್ಕೊಂಡೇ ಬರೋದು ಅಂದಾಗ ಗಂಡನ ಮುಂದೆ ಮುಖ ಮುಚ್ಕೊಳ್ಳೋದು ನೋಡಿದ್ದೀನಿ, ಇದೇನಪ್ಪ ಇದು, ಆಫೀಸ್ಗೆ ಹೋಗ್ಬೇಕಾದ್ರೂ ಈ ರೀತಿ ಹೆಣ್ಮಕ್ಳು ಮುಖ ಮುಚ್ಕೊಂಡು ಹೋಗೋದನ್ನು ಫಸ್ಟ್ ಟೈಮ್, ಇದನ್ನೇ ನಾನು ಫಸ್ಟ್ ಟೈಮ್ ನೋಡ್ತಿರೋದು ಅಂತ ಹೇಳ್ತಿದ್ದಾರೆ ಕುಸುಮವರು. ಏನದು, ದುಡ್ಡನ್ನ ತಗೊಳ್ಳಿ ಮೊದಲು, ನಿಮಗೆ ಜಾಕ್ಪಾಟ್ ಹೊಡೆದಿದೆ ಅಂತ ಹೇಳ್ತಿದ್ರೆ ಈ ಕಡೆ ಏನಪ್ಪ ಇದು, ದುಡ್ಡನ್ನೇ ಕೊಡೋದಕ್ಕೆ ಬರ್ತಿದ್ದಾರೆ ಅಂತ ಇಬ್ರಿಗೂ ಕೂಡ ಕುಸುಮ ಆಂಟಿ ಸುನಂದವ್ರಿಗೆ ಶಾಕ್ ಆಗುತ್ತೆ. ಏನೋ ಹೌದು, ನಿಮಗೇನು ಆಫೀಸ್ ಗೀಫೀಸ್ ಇಲ್ವಾ, ಇಲ್ಲಿಗೆ ಬಂದು ಕರೆದಿದ್ರಲ್ಲ ಅಂತ ಹೇಳ್ತಿದ್ರೆ, ನಿಮಗೇನು ದುಡ್ಡು ಬಂದಿದೆ, ಜಾಕ್ಪಾಟ್ ಹೊಡೆದಿದೆ, ತಗೊಳ್ಳಿ ಅಂತಾನೆ ಪೂಜಾ ಹೇಳ್ತಿದ್ದಾರೆ. ಅಷ್ಟ್ರೆ ಇಲ್ಲಿ ಕುಸುಮ ಅವ್ರಿಗಂತೂ ಅನುಮಾನ, ಆದರೆ ಸುನಂದ ಅವರಂತೂ ದುಡ್ಡನ್ನು ನಾನು ಇಸ್ಕೊಂಡ್ಬಿಡ್ತೀನಿ ಅಂತ ಹೋದರೆ ಏನ್ರಿ ಮಾಡ್ತಿದ್ರ ಸುನಂದ, ದುಡ್ಡು ಇಸ್ಕೊಳಕ್ಕೆ ಹೋಗ್ತಿದ್ರಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಿದ್ರೆ, ಅಯ್ಯಮ್ಮ ಒಳ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ, ಸುಮ್ಮನೆ ಕರ್ಕೊಂಡು ಬಂದಿದ್ದಾಯಿತು, ಯಾಕಾರು ಕರ್ಕೊಂಡು ಬಂದರು ಬರೋ ದುಡ್ಡನ್ನು ಕೈಗತ್ತಿಸ್ತಿಲ್ವಲ್ಲಪ್ಪ ಅಂತ ಸುನಂದವ್ರು ಅನ್ಕೋತಿದ್ದಾರೆ. ಏನ್ರಿ ಯೋಚನೆ ಮಾಡ್ತಿದ್ರ ಸುನಂದವರೇ, ಸುಮ್ಮನಿರಿ, ನಿಮಗೆ ಅರ್ಥ ಆಗೋದಿಲ್ಲ, ಇಂಥವ್ರನ್ನೆಲ್ಲ ನಂಬೋಕ್ಕಾಗುತ್ತಾ ನಾವು? ಹೇಳ್ರಿ, ಯಾರು ನೀವು, ಏನು ಮುಖ ತೆಗೀರಿ ಅಂತ ಹೇಳ್ತಿದ್ರೆ ಇಲ್ಲಿ ಪೂಜಾ ಇಲ್ಲ, ನಮ್ಮ ಮುಖ ತೆಗಿಯೋಕೆ ಆಗೋದಿಲ್ಲ, ನಾವು ಅದೇ ರೀತಿ ಮುಖ ತೆಗಿಯೋಂಗಿಲ್ಲ ನಮ್ಮ ಸಂಸ್ಕಾರದಲ್ಲಿ ಸಂಸ್ಕೃತಿಯಲ್ಲಿ ಅಂತ ಹೇಳಿ ತಗೊಳ್ಳಿ ನಿಮ್ಮ ದುಡ್ಡನ್ನು ಅಂತ ದುಡ್ಡನ್ನೇ ಮುಂದಕ್ಕೆ ಇಟ್ಟ ತಕ್ಷಣ ನೋಡಿ ಇಬ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಸುನಂದ ಮತ್ತು ಕುಸುಮ ಆಂಟಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು, ನಿಜವಾಗಿ ದುಡ್ಡನ್ನೇ ಕೊಡ್ತಿದ್ದಾರಲ್ಲ ಅಂತ ಅನ್ಕೋತಿದ್ದಾಗೆ ದುಡ್ಡನ್ನು ತಗೊಳ್ಳೋಕೆ ಹೋಗ್ಬಿಡ್ತಾರೆ.
ನಂತರ ತಗೊಳ್ಳೋ ಅಮ್ಮ ಅಂತಾನೇ ಹೇಳ್ಬಿಡ್ತಾಳೆ ಪೂಜಾ. ಧ್ವನಿನ ಕೇಳ್ತಿದ್ದಾಗ ಇದೇನಪ್ಪ ಪೂಜಾ ಧ್ವನಿ ಕೇಳ್ದಾಗ ಕೇಳಿಸ್ತಿದ್ಯಲ್ಲ, ಏನಿದು ಅಂತ ಅನ್ಕೊಂಡೆ ಹತ್ರಕ್ಕೆ ಬರ್ತಿದ್ರೆ ಆ ಕಡೆ ಈ ಕಡೆ ತಿರ್ಕೊಂಡು ಎಸ್ಕೇಪ್ ಆಗ್ತಿದ್ದಾಳೆ, ಮುಖ ತೋರಿಸ್ದಿರೋ ರೀತಿ ಪೂಜಾ. ನಂತರ ಏನಂತ ಕರೆದೆ ನೀನು ಅಮ್ಮನ? ಈ ಸುನಂದ ಹೇಗೆ ನಿನ್ಗೆ ಅಮ್ಮ ಆಗಬೇಕು ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ನನಗಿಂತ ಅವರು ದೊಡ್ಡವರಲ್ವಾ ವಯಸ್ಸಲ್ಲಿ, ಅದಕ್ಕೆ ಅಮ್ಮ ಅಂತ ಅಷ್ಟೇ ಕರೆದೆ ಅಪ್ಪ ಅಂತ ಹೇಳ್ತಾರೆ ಈ ಕಡೆ ಬಂದಿರ್ತಕ್ಕಂಥ ಪೂಜಾ. ಬಿಕ್ತಿ ಅಮ್ಮ, ಈ ಧ್ವನಿ ಕೇಳಿದ್ರೆ ನಮ್ಮ ಪೂಜಾ ಧ್ವನಿ ಥರ ಕೇಳಿಸ್ತಿಲ್ವಾ ಅಂದ ತಕ್ಷಣ ಇಲ್ಲಿ ಪೂಜಾಗೆ ಶಾಕ್ ಆಗ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ. ತಕ್ಷಣ ಈ ಕಡೆ ಕುಸುಮರು ಮಾತಾಡು ನೀನು ಅಂದ ತಕ್ಷಣ ಕ್ರ ಅಂತ ಹೇಳಿ ಮಾತಾಡ್ಬಿಡ್ತಾರೆ ಕೀರ ಧ್ವನಿಯಲ್ಲಿ ಪೂಜಾ. ಅಯ್ಯಯ್ಯೋ, ಇದು ನಮ್ಮ ಪೂಜಾ ಅಂತೂ ಅಲ್ಲ, ನಮ್ಮ ಪೂಜಾ ಹರಳು ಹೊಡ್ದಂಗೆ ಮಾತಾಡ್ತಾಳೆ, ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಅವಳು ಅಂತ ಹೇಳ್ತಿದ್ರು. ಅಯ್ಯೋ ಅತ್ತೆ, ನನ್ನ ಬಗ್ಗೆ ಎಷ್ಟು ಚಂದ ಮಾತಾಡ್ತಿದ್ರೆ, I love you ಅತ್ತೆ ಅಂತ ಹೇಳ್ತಿದ್ದಾಳೆ. ಆದರೆ ವಾಯ್ಸ್ ಮಾತ್ರ ಇಬ್ರಿಗೂ ಒಂದು ಸಿಮಿಲಾರಿಟಿ ಇದೆ, ಇಬ್ಬರು ಕೂಡ ಕೀರ ಧ್ವನಿಯಲ್ಲಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಇದರಿಂದ ಕೋಪ ಬಂದ್ಬಿಡುತ್ತೆ ಇಲ್ಲಿ ಪೂಜಾಗೆ. ನಂತರ ತಗೊಳ್ಳಿ, ನಮಗೆ ತಡ ಆಗ್ತದೆ, ನಿಮ್ಮ ದುಡ್ಡನ್ನು ತೊಗೊಂಬಿಡಿ, ನಿಮ್ಮ ಜಾಕ್ಪಾಟ್ ದುಡ್ಡನ್ನು ಅಂತ ಕೊಟ್ಟಾಗ, ಅಯ್ಯೋ ಸುನಂದವ್ರು ಇಸ್ಕೋಬೇಡಿ, ಪ್ಯಾಕ್ ಬೇರೆ ಆಗಿದೆ, ಖಂಡಿತ ಅದ್ರಲ್ಲಿ ದುಡ್ಡಿದೆಯೋ ಏನೋ ಯಾರಿಗೂ ಗೊತ್ತು, ಅಥವಾ ಡೂಪ್ಲಿಕೇಟ್ ದುಡ್ಡಿದ್ರೆ ನಕಲಿ ನೋಟಿದ್ರೆ ಅಂದಾಗ, ಇರಿ ಬಿಕ್ತಿ ಅಮ್ಮ, ನಾನು ಸುಮ್ಮನೆ ಇಸ್ಕೋತೀನಿ, ನಿಮ್ಮ ಮಾತು ಕೇಳ್ಕೊಂಡು ಹೋದರೆ ನಾವಿಲ್ಲಿಗೆ ಬಂದಿಲ್ಲ ಅಂದರೆ ಈ ದುಡ್ಡೇ ಸಿಗ್ತಿರ್ಲಿಲ್ಲ ಮನೇಲಿದ್ದಿದ್ರೆ ಅಂತ ಹೇಳಿ ದುಡ್ಡನ್ನು ಇಸ್ಕೊಂಡೇ ಬಿಡ್ತಾರೆ. ತಕ್ಷಣ ಈ ಕಡೆ ಪೂಜಾಗೆ ಫುಲ್ ಖುಷಿ ಆಗ್ಬಿಡುತ್ತೆ, ಹೇಗೋ ನನ್ನಮ್ಮ ದುಡ್ಡು ಇಸ್ಕೊಂಡ್ರು ಅಂತ. ಆದರೆ ಇಲ್ಲಿ ಕುಸುಮ ಅವ್ರಿಗೆ ಇನ್ನೂ ಕೂಡ ಡೌಟು, ಯಾರಿರ್ಬೋದು ಇದು ಅಂತ ಹೇಳಿ. ನಂತರ ಆ ಕಡೆ ಭಾಗ್ಯ ಎಲ್ಲ ತಿಂಡಿ ತೊಗೋಬೇಕಿದ್ರೆ ಒಂದು ಮಗು ಬರುತ್ತೆ. ಮಗು ನೋಡಿ ಹೊಟ್ಟೆ ಹಸ್ವಾಗ್ತಿದ್ಯಾ, ಏನು ಬೇಕು ಅಂದಾಗ ಐಸ್ ಕ್ರೀಮ್ ಸ್ವೀಟ್ಸ್ ಕೇಳ್ತತ್ತೆ, ಐಸ್ ಕ್ರೀಮ್ ಸ್ವೀಟ್ ಕೊಡ್ತಾರೆ. ನೀನಮ್ಮ ಎಲ್ಲಿ ಅಂದಾಗ ಅಲ್ಲಿದ್ದಾರೆ ಅಂದಾಗ ಈ ರೀತಿ ಅಮ್ಮನ ಬಿಟ್ಟು ಬರಬಾರ್ದು ಅಂತಿದ್ದಾಗೆ ಅಮ್ಮ ಬರ್ತಾರೆ. ತಗೊಳ್ಳಿ, ನಿಮ್ಮ ಮಗುಗೆ ಇಷ್ಟ ಆಯಿತು ತಗೊಳ್ಳಿ ಅಂದಾಗ ಅವಳು ಕೇಳಿದ್ರು ಅಂತ ನೀವು ತಗೊಳೋದ ಅಂದಾಗ ಪರವಾಗಿಲ್ಲ ತಗೊಳ್ಳಿ ಅಂತ ಕೊಟ್ಟು ಕಳಿಸ್ತಾರೆ. ನಂತರ ಪ್ರತಿ ಅಮ್ಮ ಕೂಡ ತನಗಿದ್ದೇ ಇದ್ರು ತನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಬಯಸ್ತಾಳೆ. ಇನ್ನು ಮುಂದೆ ನಾನು ಕೂಡ ನನ್ನ ಮಕ್ಕಳು ಖುಷಿ ಜವಾಬ್ದಾರಿಯನ್ನು ನಾನೇ ಹೊತ್ಕೋಬೇಕು, ನನ್ನ ಮಕ್ಳಿಗೆ ಫೀಸ್ ಕಟ್ಟಬೇಕು, ನನ್ನ ಮಕ್ಳ ಕಾಲೇಜ್ ಎಲ್ಲ ಜವಾಬ್ದಾರಿನೂ ಕೂಡ ಇನ್ನು ಮುಂದೆ ನಾನೇ ನಿರ್ವಹಿಸಬೇಕು. ಇಷ್ಟು ದಿನ ಅವ್ರು ನೋಡ್ಕೋತಿದ್ರು, ಆದರೆ ಇನ್ನು ಮುಂದೆ ಪ್ರತಿಯೊಂದನ್ನು ಕೂಡ ನಾನೇ ಜವಾಬ್ದಾರಿಯನ್ನು ಹೊತ್ಕೊಂಡು ಎಲ್ಲವನ್ನ ಕೂಡ ನಾನೇ ನೋಡ್ಕೋತೀನಿ. ಪಾಪ ನನ್ನ ಮಕ್ಕಳು ಎಂದೂ ಕೂಡ ನನ್ನ ಹತ್ರ ಏನೂ ಕೇಳಲಿಲ್ಲ ಕಷ್ಟ ಅಂತ, ಬಂಗಾರದಂಥ ಮಕ್ಕಳು, ಆ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ ಭಾಗ್ಯ. ನಂತರ ಅಲ್ಲಿ ಗೋಲ್ಗಪ್ಪ ಇರತ್ತೆ. ಗೋಲ್ಗಪ್ಪ ನೋಡಿ ಫಸ್ಟ್ ನನ್ನ ಸಂಬಳದಲ್ಲಿ ಇದನ್ನು ನಾನು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ, ಗೋಲ್ಗಪ್ಪನ ತಿಂತಿದ್ದಾರೆ. ಮೊದಲನೇ ಬಾರಿ ನಾನು ದುಡ್ದಿರೋ ದುಡಿಮೆಯಲ್ಲಿ ಇದನ್ನು ತಿಂತಿದ್ದೀನಿ ಫಸ್ಟ್ ಟೈಮ್ ಅಂತ ಅಂದ್ಕೊಂಡು ಖುಷಿಯಿಂದ ತಿಂತಾ ಇದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಈ ಕಡೆ ಮನೆಗೆ ಹೋಗ್ತಿದ್ದಾಗೆ ತಾಂಡವ್ ಯಾವ ರಂಪಾಟ ಮಾಡ್ಬೋದು. ವಾಪಸ್ ಬಂದು ಈ ಕಡೆ ಕುಸುಮ ಮತ್ತು ಸುನಂದವರು ಪೂಜಾನ ಲಾಕ್ ಮಾಡ್ತಾರೆ. ಪೂಜಾ ಸಿಕ್ಕಿ ಬೀಳ್ತಾಳೆ ಇಬ್ರು ಕೈಗೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.